ಭಾರತೀಯ ಮೀನುಗಾರರ ಸುರಕ್ಷತೆಗೆ ಸರ್ಕಾರ ಎಲ್ಲ ರೀತಿಯ ಪ್ರಯತ್ನಗಳನ್ನು ನಡೆಸುತ್ತಾ ಬಂದಿದೆ ಎಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ರಾಜ್ಯಸಭೆಯಲ್ಲಿಂದು ಹೇಳಿದ್ದಾರೆ. ಸಭಾಪತಿಯವರ ಅನುಮತಿ ಮೇರೆಗೆ ಪ್ರಸ್ತಾಪಿಸಿದ ವಿಷಯಕ್ಕೆ ಉತ್ತರಿಸಿದ ಅವರು, ಎರಡು ಸಾವಿರದ ಹದಿನಾಲ್ಕರಲ್ಲಿ narendra modi ಅವರು ಪ್ರಧಾನಿಯಾದಾಗ ಕೂಡಲೇ ಶ್ರೀಲಂಕಾ ಜೈಲುಗಳಲ್ಲಿದ್ದ ಭಾರತೀಯ ಮೀನುಗಾರರ ಸುರಕ್ಷಿತ ಬಿಡುಗಡೆಗೆ ಕ್ರಮ ತೆಗೆದುಕೊಂಡಿದ್ದರು. ಅಂದಿನಿಂದಲೂ ಭಾರತೀಯ ಮೀನುಗಾರರ ವಿಷಯದಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ ರಾಜತಾಂತ್ರಿಕ ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ. ಮೀನುಗಾರರ ವಿಷಯದಲ್ಲಿ ಭಾರತೀಯ ನೌಕಾಪಡೆ ಶ್ರೀಲಂಕಾ ನೌಕಾಪಡೆಯೊಂದಿಗೆ ಮೃದು ಧೋರಣೆ ಹೊಂದಿಲ್ಲ ಎಂದರು.
And brought those fishermen who were sent to the gallows by the Sri Lankan courts and the Sri Lankan government were brought back alive to India by the efforts made by the Prime Minister, who had just then become Prime Minister. And therefore, let it be sure here that there is no effort left out without trying to help our fishermen. Every time there is a crisis, the Foreign Affairs, External Affairs Minister and the Prime Minister himself. I fully recognize, I fully recognize the concern of Vaiko, but on this.
इसलिए क्योंकि लोग ये समझते हैं
ಸಂಸದರ ಸ್ಥಳೀಯ ಕ್ಷೇತ್ರಾಭಿವೃದ್ಧಿ ಯೋಜನೆಯ ಮೊತ್ತವನ್ನು ಇಪ್ಪತ್ತು ಕೋಟಿ ರೂಪಾಯಿಗೆ ಹೆಚ್ಚಿಸುವಂತೆ ಸಮಾಜವಾದಿ ಪಕ್ಷದ ಸಂಸದ ಪ್ರೊಫೆಸರ್ ರಾಮ್ಗೋಪಾಲ್ ಯಾದವ್ ಸರ್ಕಾರಕ್ಕೆ ಮನವಿ ಮಾಡಿದರು. ಸಂಸದ ಕ್ಷೇತ್ರಗಳಲ್ಲಿ ಸದ್ಯ ನೀಡಲಾಗುತ್ತಿರುವ ಯೋಜನೆ ಮೊತ್ತದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹದಿಮೂರು ಲಕ್ಷದಲ್ಲಿ ಪೂರ್ಣಗೊಳ್ಳುತ್ತಿದ್ದ ಒಂದು ಕಿಲೋಮೀಟರ್ ರಸ್ತೆ ಕಾಮಗಾರಿ ವೆಚ್ಚ ಇದೀಗ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಏರಿಕೆಯಾಗಿದೆ. ಸರ್ಕಾರ ನೀಡುವ ಐದು ಕೋಟಿಯಲ್ಲಿ ಜಿಎಸ್ಟಿ ಸಹ ಕಡಿತಗೊಳ್ಳುತ್ತದೆ. ಈ ಯೋಜನೆಯನ್ನು ಜಿಎಸ್ಟಿಯಿಂದ ಮುಕ್ತಗೊಳಿಸಬೇಕು ಮತ್ತು ಅಂದಾಜು ಗುಣಮಟ್ಟಕ್ಕೆ ತಾಂತ್ರಿಕ ಕೋಶಗಳನ್ನು ಸ್ಥಾಪಿಸಬೇಕು ಎಂದರು.
ये स्थिति है कि उत्तर प्रदेश में एमएलए का फंड है, निधि जो है वो है पांच करोड़, दिल्ली में दस करोड़, केरला में भी पांच करोड़ है। आप बच्चा बता।